ತಾವೆಲ್ಲರಿಗಿಂತ ದೊಡ್ಡವರು, ಯಜಮಾನರು ಅಂತ ಹೇಳ್ಕೊಳ್ಳೋ ಬರದಲ್ಲಿ ನಮ್ಮನ್ನ ಹೀಗೆಳೆಯೋರು ಕಮಲ್ ಹಾಸನ್ ಮೊದಲನೆಯವರು ಅಲ್ಲ, ಕೊನೆಯವರು ಅಲ್ಲ. ಹಿಂದೆ ರಾಜಾಜಿ, ನಮ್ಮ ರಾಜಾಜಿನಗರದ ರಾಜಾಜಿ, ಭಾರತದ ಕಡೆಯ ಗವರ್ನರ್ ಜನರಲ್ ಇದ್ರಲ್ಲ, ಅವರು ಬರದೇ ಬಿಟ್ಟಿದ್ರು ಒಂದು ಕಡೆ, ತಮಿಳು ಎಲ್ಲ ದ್ರಾವಿಡ ಭಾಷೆಗಳ ತಾಯಿ, ಎಲ್ಲ ಸೌತ್ ಇಂಡಿಯಾ ಲ್ಯಾಂಗ್ವೇಜ್ಗಳಿಗೆ ತಾಯಿಯೇ ತಮಿಳು ಅಂತ. ಆ karnataka ದಲ್ಲಿ ಅವಲು ಗುಲ್ಲೆಬ್ಬಿತು, ಕನ್ನಡಿಗರು ಅವತ್ತು ಗಲಾಟೆ ಮಾಡಿದ್ರು, ಕೊಡಪ್ಪ ಸಾಕ್ಷಿ ಅಂದರು. ಅವ್ರ ಕೈಲಿ ಕೊಡೋಕ್ಕಾಗಲಿಲ್ಲ. ಆದರೂ ಮೊಂಡವಾದ ಅವ್ರದ್ದು, ಇಲ್ಲ ಇಲ್ಲ ಹೌದು ಇದೆ, ನಾವೇ ಸೀನಿಯರ್ಸು, ನಾವೇ ನಿಮಗೆ ತಾಯಿ ಅಂತೆಲ್ಲ ಶುರು ಮಾಡಿದ್ರು. ಕನ್ನಡಿಗರು ಯಾವಾಗ ರೊಚ್ಚಿಗೆ ಇದ್ರೋ ಬರ್ಕೊಟ್ರು, ಇಲ್ಲಪ್ಪ ನನ್ನ ಹತ್ರ ಯಾವುದು ದಾಖಲೆ ಇಲ್ಲ ಅಂತ. ಈಗ ಕಮಲ್ ಹಾಸನ್ ಸರದಿ. ಕನ್ನಡವೇ ಆಗಲಿ ತಮಿಳೇ ಆಗಲಿ ಯಾವುದು ಯಾವುದರ ಮಕ್ಕಳು ಅಲ್ಲ, ಯಾವುದು ಯಾವುದರ ತಾಯಿನೂ ಅಲ್ಲ. ನಾವೆಲ್ಲ ಸ್ವತಂತ್ರವಾಗಿ ಹುಟ್ಟಿದಂಥ ಸೋದರ ಭಾಷೆಗಳು, ನಾವೆಲ್ಲ ಸ್ವತಂತ್ರವಾಗಿ ಹುಟ್ಟಿದಂಥ ಸೋದರ ಭಾಷೆಗಳು. ಅಶೋಕನ ಕಾಲದ ಬ್ರಹ್ಮಗಿರಿಯ ಶಾಸನದಲ್ಲಿ ಕನ್ನಡ ಪದ ಇಸಿಲ ಅಂತ ಬರುತ್ತೆ. ಅಶೋಕನ ಕಾಲಮಾನ ಕ್ರಿಸ್ತಪೂರ್ವ 300 ಅಲ್ವೇನ್ರೆ? ಮತ್ತೆ ನಾವು ಕ್ರಿಸ್ತಪೂರ್ವದಿಂದನೇ ಕನ್ನಡ ಪದ ಬಳಕೆಯಲ್ಲಿತ್ತು ಅಂತ ಅರ್ಥ ತಾನೆ. ಟಾಲೆಮಿ ಇದನ್ನಲ್ಲಪ್ಪ, ಅರ್ಥಶಾಸ್ತ್ರಜ್ಞ ಟಾಲೆಮಿ, ಅವನು ಕನ್ನಡ ಪದಗಳನ್ನು ತನ್ನ ಕಾಲದಲ್ಲಿದ್ದಂಥ ಕನ್ನಡ ಪದಗಳನ್ನು ಲಿಸ್ಟೇ ಮಾಡಿದ್ದಾನೆ. ನಾಗೂರು, ಇಂಡಿ, ಭೀಮಾ ನದಿ ಇವೆಲ್ಲ. ಸೊ ನಾವು ಅಷ್ಟು ಅಳುಬರಲ್ವೇ? ಸೊ ಕನ್ನಡ ಯಾವ ಕಾಲದಿಂದನೂ ಬಳಕೆಯಲ್ಲಿದೆ. ಇವರು ತಮಿಳು ಯಾವ ಕಾಲದಿಂದ ಬಳಕೆಯಲ್ಲಿತ್ತು ಅಂತ ಕ್ಲೈಮ್ ಮಾಡ್ತಾರಲ್ಲ, ಅದೇ ಕಾಲದಿಂದ, ಅದಕ್ಕೂ ಹಿಂದಿನ ಕಾಲದಿಂದ ಕನ್ನಡವೂ ಬಳಕೆಯಲ್ಲಿದೆ. ಕನ್ನಡಿಗರು ನಾವು ಅಷ್ಟೇ ಸೀನಿಯರ್ಗಳು. ನಮಗೆ ಯಾರು ತಂದೆ ರೀ? ಈಶ್ವರನ ತಂದೆ ತಾಯಿ ಯಾರಪ್ಪ? ಯಾರ್ರೀ ದೇವ್ರಿಗೆ ತಂದೆ ತಾಯಿ? ಇಲ್ಲ ತಾನೇ. ಹಾಗೆ ಕನ್ನಡಕ್ಕೂ ತಂದೆ ತಾಯಿ ಇಲ್ಲ. ನಾವು ಹುಟ್ಟಿರೋರೇ, ನಾವು ಸ್ವತಂತ್ರವಾಗಿ ಹುಟ್ಟಿ ಬೆಳೆದು ಇಲ್ಲಿವರೆಗೂ ಬಂದಿದ್ದೀವಿ ನಾವು. ತಮಿಳ್ನವರು ಹಾಗೇನೆ, ಅವರು ನಮ್ಮ ಭಾಷೆ ತುಂಬ ಹಳೆ ಭಾಷೆ ಅಂತ ಹೇಳ್ಕೋಬೇಕು ಹೊರತು ಕನ್ನಡಕ್ಕೆ ನಾವೇ ತಾಯಿ ಅಂತ ಹೇಳ್ಕೊಳ್ಳೋಂಥ ಚಪಲ ಯಾಕೆ ನಿಮಗೆ ಅಂತೀನಿ ನಾನು. ಈ ಚಪಲ ಯಾಕಪ್ಪ ನಿಮಗೆ? ಹಾಂ, ನೀವು ಯಾವತ್ತಾರ ಕ್ಲೈಮ್ ಮಾಡಿದ್ದೀರಿ ಅಂದರೆ ನಿಮ್ಮ ಕೈಲಿ ಕ್ಲೈಮ್ ಮಾಡೋಕ್ಕಾಗಲ್ಲ. ಸುಮ್ಮನೆ ನಮ್ಮನ್ನು ನೀವು ಅಂತ ಯಾಕಪ್ಪ ನಮ್ಮ ಹತ್ರ ಬರ್ತೀರಿ ಅಲ್ವಾ? ಕನ್ನಡ ನೋಡಿ, ಅಶೋಕನ ಕಾಲದಿಂದ, ಅದಕ್ಕೂ ಹಿಂದಿನ ಕಾಲದಿಂದ, ಮಹಾಭಾರತ ಕಾಲದಿಂದ ಕನ್ನಡ ಇದೆ ಅಂತನೂ ಶಾಸ್ತ್ರಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ನಾವು ಕನ್ನಡಿಗರು ನಿರಭಿಮಾನಿಗಳಾಗಿ ಕಾಲ ಕಾಲಕ್ಕೆ ಈ ದಾಖಲೆಗಳನ್ನು ಜಗತ್ತಿನ ಮುಂದಿಟ್ಟು ನಮ್ಮ ಸೀನಿಯಾರಿಟಿಗಳನ್ನು ನಾವು ಕ್ಲೇಮ್ ಮಾಡೋದ್ರಲ್ಲಿ ಸೋತಿದ್ದೀವಿ. ಹಾಗಾಗಿ ಇವತ್ತು ಅಕ್ಕಪಕ್ಕದವ್ರ ಕೈಲಿ, ಊರವ್ರ ಕೈಲೆಲ್ಲ ಅನ್ಸ್ಕೊಳ್ಳೋ ಸ್ಥಿತಿ ಬಂದುಬಿಟ್ಟಿದ್ದೀವಿ. ನಮ್ಮ ಸೀನಿಯರ್ಗಳು, ಪೂರ್ವಸೂರಿಗಳು ಇದನ್ನೆಲ್ಲ ಕಾಲ ಕಾಲಕ್ಕೆ ಕ್ಲೇಮ್ ಮಾಡ್ಕೊಂಡಿದ್ದಿದ್ರೆ ಇವತ್ತು ನಾವು ಬಡದಾಡೋ ಸ್ಥಿತಿ ಬರ್ತಿರಲಿಲ್ಲ. ಹಾಗಂತ ಅವ್ರು ಬಿಟ್ಟರು ಅಂತ ನಾವು ಬಿಡಲ್ಲ, ನಾವು ಬಿಡಲ್ಲಮ್ಮ. ನಾವು ಕನ್ನಡವೇ ತಾಯಿ, ಕನ್ನಡವೇ ತಂದೆ. ನೀವು ಎಷ್ಟು ಸೀನಿಯರ್ಗಳು ಅಂತ ನೀವು ಹೇಳ್ಕೊತಿದ್ದೀರೋ ನಾವು ಅಷ್ಟೇ ಸೀನಿಯರ್ಗಳು. Mind it.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.